ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಇದು ಬಂದು ಭಾನುವಾರದ ವ್ಲಾಗು. ಭಾನುವಾರ ಶನಿವಾರ ಎಲ್ಲ ನಮ್ಮ ಅಕ್ಕ, ನನ್ನ ತಮ್ಮ ಎಲ್ಲರೂ ಬಂದಿದ್ದಾರಲ್ಲ, ನೆಂಟರಲ್ವ. ಹಂಗೆ ಬೆಳಗ್ಗೆ ನಾನು ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ತೊಗೊಂಡೆ. ಬೀಟ್ರೋಟ್ ಪಲ್ಯ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ನನ್ನ ತಮ್ಮನೇ ಟೊಮೊಟೊ ಗೊಜ್ಜು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದಾನೆ. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ತಮ್ಮ ಅಡುಗೆ ಮಾಡ್ತಾನೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ನಾನು ಮಾಡ್ತೀನಿ, ನನ್ನ ಟೇಸ್ಟು ನೋಡು ಅಂತ ಹೇಳ್ಬಿಟ್ಟು ಅವನು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದಾನೆ. ನಾನಿಲ್ಲಿ ಬಂದು ಚಪಾತಿ ಮಾಡ್ತಾಯಿದ್ದೀನಿ. ನನ್ನ ತಮ್ಮನೂ ಸಹ ಟೊಮೊಟೊ ಗೊಜ್ಜು ತುಂಬಾ ಚೆನ್ನಾಗಿತ್ತು, ಟೊಮೊಟೊ ಗೊಜ್ಜಿಗೂ ಮತ್ತು ಚಪಾತಿಗೆ. ಮತ್ತು ನಾವು ಬೆಳಗ್ಗೆ ಎಲ್ಲ ಟಿಫನ್ ಮಾಡಾದಮೇಲೆ ಮತ್ತೆ ನನಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಮತ್ತು ನಾನು ಸಂಜೆ ಡೈರೆಕ್ಟು ಹೋಮಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಅಲ್ಲಿಂದ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ತುಂಬ ಕೆಲಸ ಅಂದರೆ ಕೆಲಸ ಫ್ರೆಂಡ್ಸ್, ಒಂದು ನಿಮಿಷನೂ ಕೂತ್ಕೊಂಡಿಲ್ಲ, ಅಷ್ಟು ಕೆಲಸ, ವಿಪರೀತ ಕೆಲಸ, ಓಡಾಟ ಇತ್ತು. ವಿಡಿಯೋಸ್ ಯಾವುದು ಬೆಳಗ್ಗೆಯಿಂದ ನಾನು ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಮಮತಾ ಅಂತೂ ಪಾಪ, ಮಮತಾ ಇಲ್ಲ ಅಂದಿದ್ರೆ ನನಗೆ ಕೆಲಸದಲ್ಲಿ ತುಂಬಾ ಕಷ್ಟ ಆಗ್ತಾಯಿತ್ತು ಮನೆಯಲ್ಲಿ. ಅವಳು ತುಂಬಾ ಎಷ್ಟು ಸಪೋರ್ಟ್ ಮಾಡಿ ಎಷ್ಟು ಕೆಲಸ ಎಲ್ಲ ಮಾಡಿದ್ದಾಳೆ ಗೊತ್ತಾ ಫ್ರೆಂಡ್ಸ್, ತುಂಬ.
ಉಪಶಾಂತಿ ಅಗಜಾನನ ಪದ್ಮಾರ್ಥಂ ಏಕದಂತಮುಪಾಸ್ಮಹೇ. ಮಹಾಗಣಾಧಿಪತಯೇ ನಮಃ. ಮಹಾಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಚರ್ವೀಣಾಪಾಣಿ ವಾಗ್ದೇವಿ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ಗೌರಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಪ್ರಣವ ಶ್ರೀ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣವಿನಿಯೋಗಃ. ಓಂ ಭೂಃ ಓಂ ಸುಮಃ ಮಃ ಜನಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ಸುವಃ ಭೂರ್ಭುವಸ್ಸುವಃ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ.
ಪುನೀತ್.
ಓಂ ಪ್ರಾಣಾಯ ಮಹಾಪಾನ ಮಹಾವಿದಾಯ ಮಹಾತಮಾಯ ಮಹಾಬ್ರಹ್ಮಣೇ ಸ್ವಾಹ. ಪ್ರಾಣಾಯ ಮಹಾ ಅಪಾನ ಮಹಾವಿದಾಯ ಸಮಾನ ಬ್ರಹ್ಮಣೇ ಸ್ವಾಹ. ತತ್ರ ಪಾದಾಭಕ್ತಿಂ ಸಮರ್ಪಯಾಮಿ. ಮಹಾಗರ್ಭದೇವತಮುದ್ದಿಶ್ಯ ನಾರಿ ಫಲ ಕದಲಿ ಫಲ ನೈವೇದ್ಯಂ ಸಮರ್ಪಯಾಮಿ. ಅಮೃತಾವರ್ತ ತೋರಿಸಿ. ಓಂ ಗಣಾನಂ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಮಹಾಗಣಾಧಿಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಪತಿದೇವತಾಭ್ಯೋ ನಮಃ. ಕರ್ಪೂರನೀರಾಜನಂ ದರ್ಶಯಾಮಿ. ನೀರಾಜಂತೆ ಪರಿಮಳಪುಷ್ಪಾಣಿ ಸಮರ್ಪಯಾಮಿ. ತತ್ರ ಮಯಾಕ್ತಂ ನಾನಾವಿಧ ಪರಿಮಳಪುಷ್ಪಾಣಿ ಸಮರ್ಪಯಾಮಿ.
ಕತ್ರಿ ಎಲ್ಲಿದೆ ನೋಡಮ್ಮ.
ತನ್ನೋ ದಂತಿ ಪ್ರಚೋದಯ ಸ್ವಾಹ.
ಮಹಾಗಣಪತಿ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯ ಸ್ವಾಹ.
ಮಹಾಗಣಪತಿ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯ ಸ್ವಾಹ.
ಮಹಾಗಣಪತಿ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯ ಸ್ವಾಹ.
ಮಹಾಗಣಪತಿ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯ ಸ್ವಾಹ.
ಮಹಾಗಣಪತಿ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯ ಸ್ವಾಹ.
ಮಹಾಗಣಪತಿ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯ ಸ್ವಾಹ.
ಮಹಾಗಣಪತಿ ನಮಃ.
ಏಕದಂತಾಯ ವಿದ್ಮಹೇ
ಮಾಡ್ಕೊಳ್ಳೋ, ಅದು ಮಾಡಿದ್ರೆ ಏನು ಮಾಡೋಕ್ಕೂ ಆಗಲ್ಲ, ನಾವು ಟೈಮ್ ಹೋಗ್ತಾ ಇರುತ್ತೆ. ಹಾಂ, ಹೇಳು. ತಚ್ಚಯೋರರುಣಿಮಹೇ.
ಗಾತಂ ಯಜ್ಞಾಯ ಗಾತಂ ಯಜ್ಞಪತಯೇ ದೇವಿ ಚತುಷ್ಪದೇ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ ಭೂಮಿಂ ವಿಶ್ವತೋರತ್ನ ಅತ್ಯತಿಷ್ಠ ದಶಾಂಗುಲಂ ಪುರುಷಂ ಏವೇದಕಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉದಾಮೃತಶೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮತೋ ಜಾವಿರಾಜಾಯತ
ವಿರಾಜಾಯ ಪುರುಷಃ
ಪ್ರಜಾತೋ ಅಸ್ಯ ವಿಚ್ಯತ ಪಶ್ಚಾದ್ಭೂಮಿಮತೋ ಪುರಃ ಯತ್ಪುರುಷ ಯದಾ ದೇವಾಯ ಯಜ್ಞಪರ್ವತ तं यज्ञं परिपश्यं पुरुषं जातवग्रह येन देवायजन्त साध्या ऋषयस्य ये यज्ञेन यज्ञमयजन्त देवाः तानि धर्माणि प्रथमानि तेनागमित्र पूर्वे साध्यन्ति देवाः पुनरागमनाय च। ॐ शान्ति शान्ति शान्तिः। हरिः ओम्।
ಸರಿ ಬಾಪ. ಮೂರು ರೌಂಡ್ ಬರೋದಿದ್ರೆ ನೀವಿಬ್ಬರು ಬರ್ಬೋದು, ಆಗತ್ತೆ ನೋಡ್ಕೊಳ್ಳಿ. ಆ ಕಡೆ ಈ ಕಡೆ ಎಲ್ಲ. ಭದ್ರ ಚಾಪೆ ಇರುತ್ತೆ, ನೀರು ಇರುತ್ತೆ, ನೋಡ್ಕೊಂಡು ಎಲ್ಲ ಸೈಡ್ಗೆ ಇಟ್ಟು ಅವರಿಬ್ಬರು ಬಂದ್ರೆ ಸಾಕು. ಬೆಳಿಗ್ಗೆ ಬೇಕಾದ್ರೆ ಬರೋಣ. ಇದಾಕೆ ಅವರಿಬ್ಬರು ಅಲ್ಪ. ಇಲ್ಲಿ.
ಮತ್ತು ಹೋಮ ಎಲ್ಲ ಮುಗ್ದಾದ್ಮೇಲೆ ರಾತ್ರಿನೇ ಮುಗಿಸ್ಕೊಂಡ್ರಿ. ಅದು ಮುಗ್ದಾದ್ಮೇಲೆ ನಾವಿಲ್ಲಿ ಮತ್ತೆ ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಹೂವು ಕಟ್ಟೋದು, ಮಲ್ಲಿಗೆ ಹೂವೆಲ್ಲ ಇತ್ತು. ನಮ್ಮ ಯಜಮಾನ್ರು ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ, ಇವ್ರು ಮೂರು ಜನ ಹೂವು ಕಟ್ಟೋದ್ರಲ್ಲಿ ಬ್ಯುಸಿಯಾಗಿದ್ದರು. ಇಲ್ಲಿ ಮತ್ತು ಮಮತಾ ಬಂದು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಮತ್ತು ಅವಳು ಬಾಗಿಲ್ದ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಡ್ತಾಯಿದ್ದಾಳೆ. ಬನ್ನಿ ನೋಡೋಣ.
ನನ್ನ ತಮ್ಮ ತರಕಾರಿ ಕಟ್ ಮಾಡ್ತಾ ಇದ್ದಾನೆ. ಹೀಗೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದಾರೆ. ನನಗೆ ಸ್ವಲ್ಪ ವಿಡಿಯೋಸ್ ಬೇಕಾಗಿತ್ತಲ್ಲ, ಬೆಳಗ್ಗೆಯಿಂದ ಯಾವುದೇ ರೀತಿ ವಿಡಿಯೋಸ್ ಮಾಡಿರಲಿಲ್ಲ. ನಾನು ಹಾಗೆ ಸ್ವಲ್ಪ ಎದ್ದು ಓಡಾಡ್ತಾ ಇದ್ದೆ. ಯಾಕೆಂದರೆ ಒಂದು 2 ಅವರು ಕೂತ್ಕೊಂಡಿದ್ದೆ ಫ್ರೆಂಡ್ಸ್, ಕಾಲೆಲ್ಲ ಜೋಮ್ ಇಟ್ಕೊಂಬಿಟ್ಟಿತ್ತು ಅಷ್ಟೊತ್ತುವರೆಗೂ ಕೂತಿದ್ದಕ್ಕೆ. ಇವಾಗ ಸ್ವಲ್ಪ ಎದ್ದು ಓಡಾಡ್ತಾ ಇದ್ದೀನಿ. ಈಗ ನೋಡ್ಬೋದು, ಮಮತಾ ರಂಗೋಲಿ ಮಾತ್ರ ತುಂಬಾ ಚೆನ್ನಾಗಿ ಹಾಕಿದ್ದಾಳೆ. ನನಗೆ ತುಂಬ ಇಷ್ಟ ಆಯಿತು. ನನಗೆ ಈ ಥರ ಎಲ್ಲ ರಂಗೋಲಿ ಹಾಕೋದಕ್ಕೆ ಬರಲ್ಲ, ಮಮತಾನೇ ಹಾಕಿರೋದು. ಮತ್ತು ತುಳಸಿ ಗಿಡದ ಹತ್ರನೂ ಅಷ್ಟೇ ತುಂಬ ಚೆನ್ನಾಗಿ ಹಾಕಿದ್ದಾಳೆ. 3 ರಂಗೋಲಿ ಹಾಕಿದ್ದಾಳೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ ರಂಗೋಲಿ ಮಾತ್ರ. ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನನಗೆ ತುಂಬ ಇಷ್ಟ ಆಯಿತು. ನಾನು ಎಷ್ಟೆಷ್ಟು ಟ್ರೈ ಮಾಡ್ತೀನಿ ಈ ಥರ ಎಲ್ಲ ರಂಗೋಲಿ ಹಾಕೋಣ ಅಂತ, ಆದರೆ ನನಗೆ ಅಷ್ಟು ಚೆನ್ನಾಗಿ ಹಾಕೋದಕ್ಕೆ ಬರಲ್ಲ. ಸುಮ್ಮನೆ ಸಿಂಪಲ್ಲಾಗಿ ಚಿಕ್ಕ ಚಿಕ್ಕ ರಂಗೋಲಿಗಳೆಲ್ಲ ಹಾಕ್ತೀನಿ. ಮಮತಾ ಅಂತೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ಲು. ತುಂಬಾ ಎಷ್ಟು ಅವಳಿಗೆ ಅವ್ರ ಮನೆ ಗೃಹಪ್ರವೇಶಕ್ಕೆಲ್ಲ ಮಾಡಿದ್ರಲ್ವ, ನಮ್ಮ ಅಮ್ಮ ಮನೆ ಗೃಹಪ್ರವೇಶಕ್ಕೆಲ್ಲ ಅವಳಿಗೆ ಸ್ವಲ್ಪ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇತ್ತು. ಹಾಗಾಗಿ ಮಮತಾಯಿಂದ ನನಗೆ ತುಂಬ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ತುಳಸಿ ಗಿಡದ ಹತ್ರನೂ ಅಷ್ಟೇ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ ರಂಗೋಲಿ ನೋಡ್ಬೋದು. ನನ್ನ ತಮ್ಮ ತರಕಾರಿ ಕಟ್ ಮಾಡಿಕೊಂಡು ಅದು ಫುಲ್ಲು ಒಂದು ತರಕಾರಿ ಕಟ್ ಮಾಡೋದೆಲ್ಲ ಅವನದೇ ಇನ್ಚಾರ್ಜು. ಅವನೇ ನಾನು ಹೇಳಿದೆ, ನಾನು ತರಕಾರಿ ಎಲ್ಲ ನಾನೇ ಕಟ್ ಮಾಡ್ಕೊತೀನಿ, ನೀವೇನು ಕಟ್ ಮಾಡಿಕೊಡೋದು ಬೇಡ ಅಂತ. ಮತ್ತು ನಾವು ಸ್ವಲ್ಪ ಹೂವು ಎಲ್ಲ ಕಟ್ಟಿದ್ದಾದಮೇಲೆ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ರಿ. ನಾವು ಮಲಗೋಷ್ಟರಲ್ಲಿ 12:30 ಆಗಿತ್ತು ಫ್ರೆಂಡ್ಸ್. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ಅಲಂಕಾರ ಮಾತ್ರ ಮಮತಾ ಮಾಡಿದ್ದು ದೇವರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾಳೆ ಫ್ರೆಂಡ್ಸ್, ಅಲಂಕಾರ ಎಲ್ಲ ಮಮತಾನೇ ಮಾಡಿರೋದು. ಅಲಂಕಾರ ಚೆನ್ನಾಗಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್ ಪ್ಲೀಸ್. ನನ್ನ ವಿಡಿಯೋಸ್ ನೋಡೋರೆಲ್ಲ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಹಾಗೆ ಫ್ರೆಂಡ್ಸ್, ಇದು ಬೆಳಗಿನ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ, ಹಾಗೆ ನೋಡ್ಕೊಂಡು ಬನ್ನಿ.
ಪೂಜೆ ಮಾಡಿ. ಸ್ವಲ್ಪ ಸ್ವಲ್ಪ ಒಂದೊಂದು ಸುಮುಖಾಯ ನಮಃ ಹಾಕಿ. ಸುಮುಖಾಯ ನಮಃ ಏಕದಂತ ನೀವು ಮಾಡಬೇಕು. ಏಕದಂತಾಯ ನಮಃ ಕಪಿಲಾಯ ನಮಃ ಕಲಿ ಕಟಿಕಾಯ ನಮಃ ಲಂಬೋದರಾಯ ನಮಃ ವಿಠಾಯ ನಮಃ ವಿರಾಜ ನಮಃ ಗಣಾಧ್ಯಕ್ಷಾಯ ನಮಃ ಪಾಲಚಂದ್ರಾಯ ನಮಃ ಕುಮಾರ ನಮಃ ಮೂಷಿಕವಾಹನಾಯ ನಮಃ ವರಸಿದ್ಧಿ ವಿನಾಯಕಾಯ ನಮಃ ಹೇರಂಬಾಯ ನಮಃ ವಿರಾಜಾಯ ನಮಃ ಗಣಾಧ್ಯಕ್ಷಾಯ ನಮಃ ಪಾಲಚಂದ್ರಾಯ ನಮಃ ಮಹಾಗಣಪತಿ ದೇವತಾಭ್ಯ ನಮಃ ತೋಳಿ.
ದಶಾಂಗಂ ಗುಗ್ಗುಂ ಹಿರಣ್ಯಪಾತ್ರಂ ಮದ ಪೂರ್ಣಂ ದದಾತಿ ಮಧು ದೇವಸ್ಥಾನ ನಿಧಾನಕ್ಕೆ ಮಾಡಬೇಕು. ನಾನು 100 ಕಿಲೋಮೀಟರ್ ಸ್ಪೀಡಲ್ಲಿ ಹೇಳಿದ್ರು 10 ಕಿಲೋಮೀಟರ್ ಮಾಡಬೇಕು ನೀನು ಹೇಳಿದ್ದೀನಿ. ಇನ್ನೊಂದು 1000 ಸತಿ ಹೇಳ್ತೀನಿ, ಹಂಗೆ ಮಾಡು. ಓಂ ಹಿರಣ್ಯಪಾತ್ರಂ ಮದ ಪೂರ್ಣಂ ದದಾತಿ ಮಧುಭ್ಯೋ ಸಾನೀತಿ ಏಕದಾ ಬ್ರಹ್ಮಣೋ ಪರತಿ ಏಕದೈವ ಯಜಮಾನೋ ಆಯುಷ್ತೇಜೋ ದದಾತಿ. ಓಂ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ರೇಣುಕಾಲಮ್ಮ ದೇವತಾಭ್ಯೋ ನಮಃ. ಹಾಕಿ. ಹರ ನಮಃ ಪಾರ್ವತಿ ಪತಿ. ಅಲ್ಲಡಿ ಸಂಪತ್ತು ನೋಡಿ ಬರುತ್ತೆ. ಹರ ನಮಃ ಪಾರ್ವತಿ ಪತಿ, ಹರ ಹರ ಮಹಾದೇವ ಶಂಭೋ ಶಂಕರ. ನಿಧಾನ ನಿಧಾನ ನಿಧಾನ. 1000 ಸತಿ ಆಯ್ತು ಅಂತ ತಿರ್ಗಿ ಅದೇ ಕೆಲಸ ಮಾಡಿದ್ರೆ ಕಷ್ಟ. ನಾವು ಹೋಗ್ತಾ ಇರ್ತೀವಿ 100 ಕಿಲೋಮೀಟರ್, ನಮಗೆ 100 ಕಿಲೋಮೀಟರ್ ಸ್ಪೀಡಲ್ಲಿ ಭಾಳ ಎಲ್ಲಿ ಹೋಗ್ಬೇಕು ಅಲ್ಲಿ ಮಾಡ್ಬೇಕು, ಏನು ಮಾಡೋದು? ನಿಧಾನಕ್ಕೆ ನಿಧಾನ. ಆಯ್ತಾ ನೋಡಮ್ಮ, ನಾಲ್ಕು ಕಡೆ ಅಲ್ಲಿಂದ 1 2 3 4.
ನೀರು.
ನೀರು ತಗೋ, ಕೈಗೆ ನೀರು ಹಾಕು, ಕೈಗೆ ನೀರು ಹಾಕು. ಹಿಂಗೆ ನೋಡಿ, ಕೈ ನೀರು ಹಾಕ್ಕೊಂಡು ಈಗ ಇಲ್ಲಿ ಇಲ್ಲಿ ನಿಧಾನಕ್ಕೆ ಮಾಡು.
ಶಿಮ್ಸು.
ಬಗ್ಸ್ಕೊಂಡು ಹಂಗೆ ಮಾಡಮ್ಮ, ಹಿಂಗಲ್ಲಮ್ಮ.
ನಾಲ್ಕು ಮೂಲೆನ ಹಾಕು.
ಹಾಕು.
ನಿಧಾನ ಮಾಡು.
ಆರ್ಸಕು ಮೈಕು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಹೂವು.
ಹೂವು ಹಾಕು.
ಎಲ್ಲೈತೆ ನೋಡಿ ಹೂವು.
ಇದ್ರ ತಟ್ಟೆಲಿ ನೋಡಿ.
ನಾಲ್ಕು ಮೂಲೆಯಲ್ಲಿ ಮಾಡಬೇಕು.
ಹೇಳಪ್ಪ, ಗಂಗೆ ಚ ಹೇಳ್ರಮ್ಮ ಇಬ್ರು. ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಸನ್ನಿಧಿ
ದಶಾಂಗಂ ಕುಕುಲಂ ಧೂಪಂ ಸುಗಂಧಮನೋಹರಂ ಕಪಿಲಾಗುತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಗ್ರಾಪಯಾಮಿ, ಧೂಪಮಾಗ್ರಾಪಯಾಮಿ. ಅರ್ಶ ಕುಂಕುಮ ಸ್ವಲ್ಪ ಇದು ನೀರೆಲ್ಲ
ನೀರಲ್ಲಿ ಹಾಕಿ.
ನಾಲ್ಕು ಮೂಲೆಯಲ್ಲಿ ಸೆಂಟ್ರದಲ್ಲಿ ಹಾಕ್ಬೇಕು. ಸೆಂಟ್ರಲ್ಲಿ. ಅದು ಅಷ್ಟೇ.
ಹೌದಾ?
ಹಸು ರೆಡಿ ಆಗಿದೆಯಲ್ಲಪ್ಪ? ಹಸು
ಸ್ವಲ್ಪ ಎತ್ತಿ.
ವಿಶ್ವಾಮಿತ್ರ ಋಷಿ ಸೌತಾದೇವತ ಗಾಯತ್ರಿ ಛಂದಃ ಓಂ ಭೂರ್ಭುವಃ ಸ್ವಃ ತತ್ಸವಿತೃಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ಸತ್ಯೇನ ಪಚಂತ್ಯಾಮಿ. ಅಮೃತೋಪಸಮಸಿ ಸ್ವಾಹ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಯಥಾಶಕ್ತಿ ಕದಲೀಫಲ ನೈವೇದ್ಯಂ ಸಮರ್ಪಯಾಮಿ. ದಶಾಂಗಂ ಗುಗ್ಗುಲಂ ಧೂಪಂ ಸುಮನಸ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಘ್ರಾಪಯಾಮಿ. ಪಾತ್ರಂ ಮದಪೂರ್ಣಂ ದದಾತಿ. ಮಧುವ್ಯವಸಾನಿ ಏಕದಾ ಬ್ರಹ್ಮಣೋಪನಿಷದೇಕದೈವ ಯಜಮಾನ ಆಯುಷ್ಮೇಜೋ ದದಾತಿ. ಹರ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ ಶಂಭೋ ಶಂಕರ. ಮುಖ ಮುಖ ಇಂಕು. ಗೋಮಾತಾ ದೇವತಾ ಬ್ರಹ್ಮ ಸೋಮ.
ನೀರು ಹಾಕಿ.
ನೀರು ಇದಕ್ಕೆ ಇರೋಡಿ, ಫಸ್ಟ್ ಹೇಳ್ತೀನಿ ನೋಡಿ.
ನೀರು.
ಫಸ್ಟ್ ಇಲ್ಲಿ, ಆಮೇಲೆ ಕಾಲು, ಆಮೇಲೆ ತೋರ್ಸಿ. ನಿಧಾನ ಕಾಟು, ನಿಧಾನ ಕಾಟು. ಅಷ್ಟೇ. ಕೈ ಬಗ್ಸ್ಕೊಳ್ಳಿ, ಅದ್ರಲ್ಲಿ ಅಗ್ಬೇಡಿ. ಕೈ ಬಗ್ಸ್ಕೊಳ್ಳಿ.
ನೆತ್ತಿ ಮೇಲೆ ಹಾಕಿ, ಕಾಲು ಮೇಲೆ ಹಾಕಿ.
ಕಾಲು ಬೇಕು ತೋಕದ ಹಿಂದ್ಗಡೆ.
ಗೋಪುರದ ಮೇಲೆ ಹಾಕು.
ಹಿಂದ್ಗಡೆ.
ಇಲ್ಲಿಂದ ಹಾಕೊಂಡು ಹೋಗುವ.
ಓಂ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನಿಧಾನ, ನಿಧಾನ.
ನಿಧಾನಾಗಿ ಮಾಡು.
ಗೋಮಾತಾ ದೇವತಾಭ್ಯೋ ನಮಃ. ನಮಃ ಸುರಭೈ ನಮಃ. ಗೋಮಾತಾ ದೇವತಾಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ.
ನಮೋಸ್ತುತೇ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ. ಒಳಗೆ ಬಂದ್ರೆ ಕೊಡೋದು, ಹಂಗೆ ಕೊಡಬೇಡಿ. ಬರುತ್ತೆ ಬರುತ್ತೆ, ಯಾವ ಕಾಲಲ್ಲಿ ಇಡು ಪರವಾಗಿಲ್ಲ, ಅದನ್ನೇ ಕಟ್ಸ್ಕೊಬೇಡಿ. ಬರುತ್ತೆ ಬರುತ್ತೆ, ಯಾವ ಕಾಲಲ್ಲಿ ಇಡು ಪರವಾಗಿಲ್ಲ. ಬಾ. ಹತ್ರಕ್ಕೆ ಹಂಗೆ ತೋರಿಸು. ಹಾಂ ಹಾಂ, ಕೆಳಗಿಟ್ಬಿಡಿ, ಕೆಳಗಿಟ್ಬಿಡಿ, ಸಾಕು. ಅಲ್ಲಿ ಬಂದರೆ ಸಾಕು ಬಿಡಿ. ಹಾಂ ಬಿಡಪ್ಪ, ತಿನ್ನಿಸ್ ಬಿಡಪ್ಪ. ಹ್ಞೂ, ಆಗಲಿ ಆಗಲಿ, ತಿನ್ನು ತಿನ್ನಿ ಬಿಡು. ನಡೀತು, ಈ ಕಡೆ ತಿನ್ನಿಸ್ಕೊಂಡು. ಹೇಗೆ ಮಾಡಿ ಎಲ್ಲ ಹತ್ತಿರ ಬರಲಿ, ಎಲ್ಲ ಕೇಳ್ಬಿಡ್ತೇನೆ. ಅದಕ್ಕೆ ನೀರು ಹಾಕಿ, ಅದಕ್ಕೆ ಇಲ್ಲಾಂದ್ರೆ ಹೊಟ್ಟೆ ನೋವು ಬರೀ ಹಾಕಿರ್ತಂದ್ರೆ ಅದಕ್ಕೆ ನೀರು ಹಾಕಿ ಮೊದಲು ಇದು ಮಾಡಿ ಮಾಡ್ತೀನಿ. ಹಾಲು ಉಗ್ಸೋಕ್ಕೆ ಎಲ್ಲಿ ಎಲ್ಲೆಲ್ಲ ಹಾಲು ಉಗ್ಸೋದು? ಅಲ್ಲಿ ಸ್ಟವ್ಗೆ ಅರ್ಶಿನ ಕುಂಕುಮ ಇಲ್ಲ ನೋಡಮ್ಮ, ಸ್ಟವ್ಗೆ ಅರ್ಶಿನ ಕುಂಕುಮ, ಪಾತ್ರೆಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಎರಡು ಹೂವು ಇಟ್ಬಿಟ್ಟು, ಸಾಮಾನು ಗಡ್ಡೆ ಹಚ್ಚಿ ಕರ್ಪೂರ ಕೊಡ್ತೀನಿ.
ಅಂತ ಸ್ಟವ್ ಕ್ಲೀನ್ ಮಾಡ್ಕೊಳ್ಳಿ.
ಹೇಳ್ತೀನಿ ನಾನು, ಅದು ರೆಡಿ ಮಾಡ್ಕೊಳ್ಳಿ. ಇಲ್ಲ, ಮುಂದಕ್ಕೆ ಬಂದು ಹಿಂಗಾಯ್ತು ಹೆಂಗೋ.
ಬಾ ಬಾ, ಮುಂದಕ್ಕೆ ಬಾ ಬಾ.
ಚಾಪೆ ಜಾಗ್ರತೆ.
ಇದ್ರ ಬಾ.
ಸಾಕು, ಮನೆ ಒಳಗೆ ಬಂದಿದೆ ಏನೋ ಆ ಕಡೆ ತಿರ್ಸ್ಕೊಂಡು ನಿಂತು ಆ ಕಡೆ ಬಂದೆ ಬರ್ಲಿ.
ಬಾ ಬಾ, ಬರಂಗಿದ್ರೆ ಬಾ. ಏ, ಬರಂಗಿದ್ರೆ ಬಾ ನೀನು. ಬರ್ಲಿ ಬಾ, ಬರ್ಲಿ ಬಾ.
ಬರಂಗಿದ್ರೆ ಬರ್ಲಿ.
ಬರ್ಲಿ ಬಾ, ಬರ್ಲಿ.
ಅದೇ ಚಾಪೆ ಆಗಲ್ಲ ಬಿಡು.
ಹಾಂ, ಓಕೆ.
ಹಾಂ, ಬಲಗಡೆ ತಿರ್ಸ್ಕೊ.
ಬಲಗಡೆ ತಿರ್ಗ್ಸು. ಆ ಕಡೆ, ನಿನ್ನ ಕಡೆ, ನಿನ್ನ ಕಡೆ, ನಿನ್ನ ಕಡೆ, ನಿನ್ನ ಕಡೆ.
ನಿಧಾನ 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 ನಿಧಾನ.
ನಿಧಾನಾಗೆ ಮೇಲಕ್ಕೆ. ಹಾಂ, ಹಂಗೆ ಹಂಗೆ ತಿರ್ಸ್ಕೊ.
ನಿಧಾನ ನಿಧಾನ. ನಿಧಾನ. ಹಾಂ, ಬಟ್ಟೆ ಎತ್ತಿಟ್ಕೊಳ್ಳಿ. ಆಯ್ತು, ನಿಧಾನ.
ಇಲ್ಲಿ ಹಾಲು ಉಗ್ಸೋಕ್ಕೆ ಅಂತ ನಾನು ವಿಡಿಯೋಸ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅವ್ರ ಪುರೋಹಿತರು ಕರೆದುಬಿಟ್ರು, ನೀವು ಬಾಮ್ಮ, ಅವರು ಹಾಲು ಉಗ್ಸ್ತಾರೆ, ನೀವು ಪೂಜೆ ಮಾಡಿ ಹಾಲು ಪಾತ್ರೆ ಇಟ್ಬಿಟ್ಟು ಬಂದುಬಿಡಿ, ಇಲ್ಲಿ ನಿಮಗೆ ಕೆಲಸ ಇದೆ ಅಂತ ಹೇಳಿದ್ರು. ನಾನು ವಿಡಿಯೋಸು ಅಲ್ಲಿಗೆ ಸ್ಟಾಪ್ ಮಾಡಿ ಅಲ್ಲಿ ಹೋಗ್ಬಿಟ್ಟೆ ಫ್ರೆಂಡ್ಸ್. ಮತ್ತು ಹಾಲು ಉಕ್ಕೋದು ನನಗೆ ಮಿಸ್ ಆಯಿತು, ಅದು ಮಾಡೋದಕ್ಕಾಗಿಲ್ಲ. ನಂಗೆ ತುಂಬಾ ಬೇಜಾರಾಯಿತು ಮಾತ್ರ. ಆ ವಿಡಿಯೋ ಮಾಡೋದಕ್ಕಾಗಿಲ್ಲ, ಅವರು ವಿಡಿಯೋಸ್ ಮಾಡಿಲ್ಲ. ಮತ್ತು ನಾವಿಲ್ಲಿ ಬೆಳಗಿನ ಜಾವ ಮತ್ತು ಹೋಮಗೆ ಕೂತ್ಕೊಂಡಿದ್ರಿ, ಹೋಮ ನಡೀತಾ ಇದೆ.
ಇಂದುವಾಸರ युक्तायां शुभनक्षत्र शुभयोग शुभकरण एवं गुण विशेषण विशिष्टायाम् अस्यां शुभतिथौ मम उपात्त समस्त दुरितक्षय क्षयद्वारा श्री परमेश्वर प्रीत्यर्थं पूर्वचरित्र एवं गुण विशेषण विशिष्टायाम् अस्यां गोत्रोद्भवस्यां।
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ.
ಶ್ರೀರಾಮದೂತಂ ಶಿರಸಾ ನಮಾಮಿ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಮೃತ್ಯೋರ್ಮುಕ್ಷೀಯ ಸಮೃತಾಃ ಮೃತ್ಯುಂಜಯಾಯ ರುದ್ರಾಯ ಶಂಭವೇ ಸರ್ವೇಶ್ವರಾಯ ಸದಾಶಿವಾಯ ನಮಃ.
ನೀಲಕಂಠಾಯ
ದೇವಾಯ ತೇ ನಮೋ ಯಜ್ಞಾನ ಯಜ್ಞಂತ ದೇವಾತಾನಿ ಕರ್ಮಾಣಿ ಪ್ರಥಮಾನಿ
ಇದೊಂದು ಕಟ್ ಮಾಡಿ ಒಂದು ಅರ್ಶಿನ, ಒಂದು ಕುಂಕುಮ.
ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೆ ಶಿವೆ
ಬಿಸಿ ಬಿಸಿ
ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನೇಶ್ವರ ब्रह्माधिपति ब्रह्मा शिवो मे अस्तु सदाशिवोऽहम्। ॐ हिरण्यवर्णां हरिण्यं सुवर्णरजतां
ಚಂದ್ರಾಂ ಹಿರಣ್ಮಯೀ ಲಕ್ಷ್ಮೀಂ ಜಾತವೇದೋ ಭಾವಃ ಜಾತವೇದೋ ಮಹಾಲಕ್ಷ್ಮೀಂ ಪಗಾಮಿನೀಂ.
जातवेदो लक्ष्मीं पुरुषाहं सद्यो जातप्रपश्यामि
ಸದ್ಯೋ ಜಾಯಾತೆ ನಮೋ ನಮಃ.
नमः।
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ಕಾಲಾಯ ನಮೋ ಕಲವಿಗ್ರಹಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
कल्याणाद्भुतगात्राय ಶ್ರೀನಿವಾಸಾಯ ಶ್ರೀ ಮಹಾಗಣಪತಿದೇವತಾ ಶ್ರೀ ಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಕರ್ಪೂರನೀರಾಜನಂ ದರ್ಶನ ನೀರಾಜನತೆ ತತ್ರ ನಾನಾವಿಧ ಪರಿಮಳಪುಷ್ಪಾಣಿ ಸಮರ್ಪಯಾಮಿ ರಕ್ಷಾಧಾರಯಾಮಿ. ಓಂ ಹರ ನಮೋ ಪಾರ್ವತಿ ಪತಯೇ.
ಹರ ಹರ ಮಹಾದೇವ ಶಂಭೋ ಶಂಕರ.
ಹರ ಹರ ಮಹಾದೇವ ಶಂಭೋ ಶಂಕರ.
ಮಂಗಳಾರತಿ
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ
ಮಂಗಳಾರತಿ ತಗೊಳ್ರಪ್ಪ.
ಸತ್ಯಂ ಶ್ರೀಮನ್ಮಹಾದೇವಾಯ ನಮೋ ನಮಃ. ಅಘೋರೇಭ್ಯೋ ಘೋರಘೋರತರೇಭ್ಯೋ ನಮಸ್ತೆ ಅಸ್ತು ರುದ್ರೇಶೇಭ್ಯಃ ಈಶಾನ ಸರ್ವವಿದ್ಯಾನಿ ಬ್ರಹ್ಮಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವೋ.
ಮತ್ತು ಹೋಮ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಇನ್ನು ಬರೋರು ಮತ್ತು ಅವರಿಗೆ ಅರಿಶಿನ ಕುಂಕುಮ ಊಟ ಎಲ್ಲ ಅದೆಲ್ಲ ನೋಡ್ತಾ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಮತ್ತು ವೀಡಿಯೋಸ್ ನಾನು ಮಾಡೋದಕ್ಕಾಗಿಲ್ಲ. ಮತ್ತು ಈಗ ನಾವು ಮನೆಯವರೆಲ್ಲ ಊಟಕ್ಕೆ ಕುತ್ಕೊಂಡಿದ್ದೀರಿ. ಈಗ ನಾವು ಏನನ್ನು ಅಡುಗೆ ಮಾಡಿದ್ರಿ ಅಂದರೆ ಸಿಂಪಲ್ಲಾಗಿ ಅದ್ರದ್ದು ಆ ರೆಸಿಪಿಗಳೆಲ್ಲ ನಾನು ಸಹ ನಿಮಗೆ ತೋರ್ಸೋದಕ್ಕಾಗಿಲ್ಲ.
ನೋಡ್ಕೊಂಡು ಕಂಡು ತಿಂಡಿ ತಿಳ್ಕೊಂಡು.
ಪಲಾವು, ಮೊಸರು ಬಜ್ಜಿ, ಅನ್ನ ರಸ, ಹೆಸ್ರುಬೇಳೆ ಮತ್ತು ಎರಡು ಥರ ಪಲ್ಯ, ಕೋಸು ಮತ್ತು ಹುರುಳಿಕಾಯಿ ಪಲ್ಯ ಮತ್ತು ಕಡಲೆ ಉಸ್ಲಿ, ಸ್ವೀಟಲ್ಲಿ ಬಂದು ಸಜ್ಜಿಗೆ ಅಂತಾರಲ್ಲ ಫ್ರೆಂಡ್ಸ್, ಅದು ಮಾಡಿದ್ರಿ. ಹಪ್ಪಳ, ಉಪ್ಪಿನಕಾಯಿ, ಇದಿಷ್ಟಿತ್ತು ಊಟದಲ್ಲಿ. ನಾನು ಅದು ಡೀಟೇಲಾಗಿ ಏನು ತೋರಿಸೋದಕ್ಕಾಗಿಲ್ಲ. ಮತ್ತು ಇದಿಷ್ಟು ಆದಮೇಲೆ ಮತ್ತೆ ಫುಲ್ ಬ್ಯುಸಿ ಆಗೋಗ್ಬಿಟ್ಟೆ ಅಂತಲೇ ಹೇಳ್ಬೋದು. ಮತ್ತು ನಾವು ಯಾರೂ ಫೋಟೋಸು ತೆಗಿಯೋದಕ್ಕಾಗಿಲ್ಲ, ಎಲ್ಲರೂ ಅರ್ಜೆಂಟ್ ಅರ್ಜೆಂಟಲ್ಲಿ ಟೈಮ್ ಆಯಿತು ಅಂತ ಹೋಗೋಕ್ಕೆ ರೆಡಿ ಆಗೋಗ್ಬಿಟ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಹೀಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಎಲ್ಲರೂ ನನ್ನ ವಿಡಿಯೋಸ್ ನೋಡೋರಿಗೆಲ್ಲ ತುಂಬ ತುಂಬ ಧನ್ಯವಾದ.